Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳೂರು ಸ್ಪೆಷಲ್ ತಿಂಡಿ oggarane Pundi recipe ಯನ್ನು ತೋರಿಸ್ತಾ ಇದ್ದೀನಿ. ಈ oggarane Pundi ದಿಢೀರನೆ ಅಂದರೆ ಇನ್ಸ್ಟಂಟಾಗಿ ಮಾಡಲಿಕ್ಕಿರೋದು. ಅಕ್ಕಿಯನ್ನು ನೆನೆಸುವ ಅವಶ್ಯಕತೆ ಇಲ್ಲ. ತುಂಬಾ ಸಿಂಪಲ್ ಹಾಗೆ ಬೇಗನೆ ಮಾಡ್ಬೋದು. ನಾನು ಈ ಗ್ಲಾಸ್ನಲ್ಲಿ ಅಕ್ಕಿ ತಗೊಂಡಿದ್ದೇನೆ, ಅದು ಸೇಮ್ ಕಪ್ ಮೆಷರ್ಮೆಂಟ್. ಹಾಗಾಗಿ ಎರಡು ಗ್ಲಾಸ್ನಷ್ಟು ನಾನು ವೈಟ್ ರೈಸ್ ತಗೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ. ಟೋಟಲಾಗಿ ಎರಡು ಗ್ಲಾಸ್ ತಗೊಂಡಿದ್ದೇನೆ. ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಬೇಕು. ನೈಸಾಗಿ ಪುಡಿ ಆಗಬಾರ್ದು. ಈಗ ತೋರ ಸಜ್ಜಿಗೆ ಎಲ್ಲ ಇರುತ್ತಲ್ವ, ಅಷ್ಟು ಪುಡಿಯಾಗಿರಬೇಕು. ಸಪೂರ ಸಜ್ಜಿಗೆ ತುಂಬಾ ತೆಳು ಇರುತ್ತಲ್ವ, ಸ್ವಲ್ಪ ದಪ್ಪ ಸಜ್ಜಿಗೆ ಬರುತ್ತಲ್ವ, ಆ ಟೈಪ್ ಇರಬೇಕು. ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಇದನ್ನೊಂದು ಬೇರೆ ಬೌಲಿಗೆ ಹಾಕಿ. ಕೆಲವರು ಫಸ್ಟಿಗೆ ತೊಳೆದು ಅದನ್ನು ಒಣಗಿಸಿ ಆಮೇಲೆ ಪುಡಿ ಮಾಡ್ತಾರೆ, ಹಾಗೆ ಅವಶ್ಯಕತೆ ಇಲ್ಲ. ಇದು ದಿಢೀರನೆ ಬೇಗನೆ ಮಾಡ್ಬೋದು ಹೀಗೆ ಮಾಡಿದರೆ. ನೋಡಿ, ಆಮೇಲೆ ಒಂದು ಎರಡು ಸಲ ತೊಳೆದ್ರೆ ಸಾಕು. ಹೀಗೆ ಫುಲ್ ನೀರು ಹಾಕಿ ಜಸ್ಟ್ ಒಂದು ತೊಳೀರಿ. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಆಗ ಏನಾಗುತ್ತೆ ಅಂದರೆ ಅದು ತಳದಲ್ಲಿ ಇರುತ್ತೆ, ಮೇ ನೀರು ಮೇಲೆ ಇರುತ್ತಲ್ವ, ಅದನ್ನು ಗುಚ್ಚಿದ್ರೆ ಸಾಕು. ಹಾಗೆ ಎರಡು ಸಲ ತೊಳಿಬೇಕು. ನೋಡಿ, ಈಗ ತಳದಲ್ಲಿ ಇರುತ್ತಲ್ವ, ಈ ಮೇಲೆ ನೀರನ್ನು ಗುಚ್ಚಬೇಕು. ನೀವು ನೋಡ್ಬೋದು. ಹೀಗೆ ಒಂದು ಎರಡು ಸಲ ತೊಳೀರಿ, ಸಾಕಾಗತ್ತೆ. ನೋಡಿ, ಏನಾಗಿಲ್ಲ, ನಾವು ಹೇಗೆ ಪುಡಿ ಮಾಡಿರ್ತೀವಿ ನೋಡಿ ಹಾಗೆ ಇರುತ್ತೆ, ನೀವು ನೋಡ್ಬೋದು. ಆಮೇಲೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ತುಂಬಾ ಸಿಂಪಲ್, ಬೇಗನೆ ಮಾಡ್ಬೋದು. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ ಕಾಳು ತಗೊಂಡಿದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ನಷ್ಟು ಕಾಯಿ ತುರಿ, ಹಾಗೆ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಮೇಯ್ನಾಗಿ ಬೇಕಾದ ಇಂಗ್ರೀಡಿಯೆಂಟ್ಸ್. ಆಮೇಲೆ ಬಾಣಲೆಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ನಾನಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೇನೆ. ಎಣ್ಣೆ ಬಿಸಿ ಆಗ್ತಾ ಬರುವಾಗ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಸಿಡಿತಾ ಬರುವಾಗ ಉದ್ದಿನಬೇಳೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ನಾವು ಮೆಂತೆಕಾಳನ್ನು ಹಾಕಬೇಕು. ಇಲ್ಲಿ ಮೆಂತೆಕಾಳು ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ, ಅದರ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ ಪುಂಡಿದು. ಸ್ವಲ್ಪ ಕೆಂಪಗಾಗೋ ತನಕ ರೋಸ್ಟ್ ಮಾಡಿ ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕಬೇಕು. ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಫುಲ್ ಕೆಂಪಗಾದ ಮೇಲೆ ಕಾಯಿ ತುರಿಯನ್ನು ಹಾಕಬೇಕು. ನಾನಿಲ್ಲಿ ಒಂದು ಕಪ್ನಷ್ಟು ಕಾಯಿ ತುರಿ ತಗೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕಿದನ್ನು. ಆಮೇಲೆ ನಾನಿಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ, ಜಾಸ್ತಿ ಆ್ಯಡ್ ಮಾಡಬೇಡಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರ್ತಾ ಇರುವಾಗ ನಾವು ಹುಡಿ ಮಾಡಿಟ್ಟಿದ್ದ ಬೆಳ್ತಿಗೆ ಅಕ್ಕಿಯನ್ನು ಹಾಕಬೇಕು. ಮಿಕ್ಸ್ ಮಾಡಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ.
ನೋಡಿ, ಈಗ ಕುದಿ ಬರ್ತಾ ಇದೆ. ಆಗ ಇದನ್ನು ಹಾಕಬೇಕು. ಇಲ್ಲಿ ನಾವು ತೊಳೆದಿರುವಾಗ ಸ್ವಲ್ಪ ಸ್ವಲ್ಪ ನೀರು ಇರುತ್ತಲ್ಲ, ಆ ನೀರನ್ನು ಕೂಡ ಆ್ಯಡ್ ಮಾಡಿ ಆಯಿತಾ. ಸೊ ಮೊದಲಿಗೆ ನಾನು ಒಂದೂವರೆ ಗ್ಲಾಸ್ನಷ್ಟು ಹಾಕಿದ್ದೀನಿ. ಆಮೇಲೆ ಇದರಲ್ಲಿ ಸ್ವಲ್ಪ ನೀರಿದೆ, ಅದನ್ನು ಕೂಡ ಆ್ಯಡ್ ಮಾಡಿ. ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇದ್ರ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು, ಹಿಟ್ಟು ದಪ್ಪ ಆಗ್ತಾ ಬರಬೇಕು. ಅಲ್ಲಿ ತನಕ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ತಳ ಹಿಡಿಯತ್ತೆ, ಹಾಗಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಿ. ನಾವು ಅಕ್ಕಿಯನ್ನು ತೊಳೆದು ಒಣಗಿಸಿ ಪುಡಿ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಬೇಗನೆ ಮಾಡ್ಬೋದು, ತುಂಬಾ ಈಸಿ ಕೂಡ. ನೋಡಿ, ನೀರಿನ ಅಂಶ ಎಲ್ಲ ಕಮ್ಮಿ ಆಗಿ ನೋಡಿ ಈ ಥರ ಹಿಟ್ಟು ಬರಬೇಕು. ನಾವು ಪುಂಡಿ ಮಾಡಲಿಕ್ಕೆ ಆಗಬೇಕು, ಅಲ್ಲಿ ತನಕ ಬಂದರೆ ಸಾಕು. ನೋಡಿ, ಈಗ ಆಗಿದೆ. ಇಷ್ಟು ನೀರಿನ ಅಂಶ ಕಮ್ಮಿ ಆಗಿ ಈ ಥರ ಇರಬೇಕು ಹಿಟ್ಟು. ಸ್ವಲ್ಪ ತಣ್ಣಗಾದ ಮೇಲೆ ಪುಂಡಿ ಮಾಡಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಪುಂಡಿ ಮಾಡಿದರೆ ಆಯಿತು. ನಾನಿಲ್ಲಿ ಎರಡು ಪುಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ಅಟ್ಟಿ ಪಾತ್ರೆಗೆ ಹಾಕಿ ಕೆಳಗಡೆ ನೀರು ಸ್ವಲ್ಪ ಬಿಸಿ ಆದಮೇಲೆ ಈ ಥರ ಹಾಕಿ ಮುಚ್ಚಿ ಇಡಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿದ್ರೆ ಆಯಿತು. ನೋಡಿ, ಈಗ oggarane Pundi ರೆಡಿ ಆಗಿದೆ. ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಚಟ್ನಿ ಅಥವಾ ಸಾಂಬಾರು ಅಥವಾ ಹಾಗೇನೂ ತಿನ್ಬೋದು, ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ಬಹಳ ಬೇಗನೆ ಮಾಡ್ಬೋದು. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪುಂಡಿ ಗಟ್ಟಿ ಆಗಲ್ಲ, ತುಂಬಾ ಸಾಫ್ಟ್ ಆಗುತ್ತೆ. ನೀವು ನೋಡ್ಬೋದು, ಬೇಗನೆ ಕಟ್ಟಾಗತ್ತೆ. ನೀವು ನೋಡಿ, ಟೇಸ್ಟ್ ಆಗುತ್ತೆ ತುಂಬ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.